ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಬೋಧನಾ ವಿಷಯಕ್ಕೆ ಸಂಬಂಧಿಸಿದಂತೆ, ಅಂದರೆ TET ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಬೋಧನಾ ವಿಧಾನಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚಿಸಲಾಗುವುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಆಲ್ರೆಡಿ ಹಿಂದಿನ ತರಗತಿಯಲ್ಲಿ ಕನ್ನಡ ಬೋಧನಾ ವಿಷಯಕ್ಕೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ಹಿಂದಿನ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾದಂಥ ಅಂಶಗಳನ್ನು ಚರ್ಚಿಸುತ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಇಲ್ಲಿ ಸಮಾಜ ವಿಜ್ಞಾನ ಬೋಧನಾ ಪದ್ಧತಿ, ಇದಕ್ಕೆ ಬೋಧನಾ ಪದ್ಧತಿ ಅಂದರೆ ಏನು? ಇಲ್ಲಿ ಇಂದು ನಾವು ಮಗು ಕೇಂದ್ರಿತ ಶಿಕ್ಷಣದ ವ್ಯವಸ್ಥೆಯಲ್ಲಿದ್ದೇವೆ. ಅಂದರೆ ಒಬ್ಬ ಶಿಕ್ಷಕ ಏನಪ್ಪ ಅಂದರೆ ಮಗುವನ್ನು ಕೇಂದ್ರ ಬಿಂದುವನ್ನಾಗಿಟ್ಕೊಂಡು ಮಗುವಿಗೆ ಅರ್ಥ ಆಗುವ ರೀತಿ ಅವನು ಬೋಧನೆ ಮಾಡಬೇಕಾಗುತ್ತೆ. ಶಿಕ್ಷಕರು ಏನಪ್ಪ ಅಂದರೆ ಮಗುವಿಗೆ ಅರ್ಥ ಆಗುವಂತಹ ರೀತಿಯಲ್ಲಿ ಒಬ್ಬ ಶಿಕ್ಷಕ ಬೋಧನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಮಗು ಕೇಂದ್ರಿತ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಇವತ್ತಿನ ದಿನ ಇದ್ದೀವಿ ಅನ್ನೋದಕ್ಕೆ, ಈ ವ್ಯವಸ್ಥೆಯಲ್ಲಿ ಮಗು ಶಿಕ್ಷಣದ ಕೇಂದ್ರ ಬಿಂದು ಆಗಿದ್ದು ಅವನ ಆಸಕ್ತಿ ಅಭಿರುಚಿಗೆ ಅನುಗುಣವಾಗಿ ಬೋಧನಾ ಕಾರ್ಯ ನಡೆಸುವುದು. ಅಂದರೆ ಒಬ್ಬ ಶಿಕ್ಷಕ ಮಗುವಿನ ಒಂದು ಆಸಕ್ತಿ ಅಭಿರುಚಿಯನ್ನು ಅರ್ಥಕೊಂಡು ಬೋಧನೆಯನ್ನು ಮಾಡುವುದು ಉತ್ತಮವಾಗಿರುತ್ತದೆ. ಹಾಗಾಗಿ ಇಲ್ಲಿ ಬೋಧನಾ ವಿಧಾನ ತುಂಬ ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಹಾಗಾಗಿ ಮಗುವಿನ ಆಸಕ್ತಿಗೆ ಅಭಿರುಚಿಗೆ ಅವನ ಒಂದು ಕ್ರಿಯಾಶೀಲತೆಗೆ ತಕ್ಕಂತೆ ಶಿಕ್ಷಕರು ಬೋಧನೆ ಮಾಡಬೇಕಾಗುತ್ತೆ. ಇದು ತುಂಬ ತುಂಬ ಇಂಪಾರ್ಟೆಂಟು. ಹಾಗಾಗಿ ಮಗುವಿಗೆ ಬೇಕಾಗುವಂತಹ ಯಾವ ರೀತಿಯ ಒಂದು ಆಸಕ್ತಿ ಇದೆ, ಯಾವ ರೀತಿಯ ಅಭಿರುಚಿಯನ್ನು ಹೊಂದಿದ್ದಾರೆ ಅನ್ನೋದನ್ನು ಎಲ್ಲ ತಿಳ್ಕೊಂಡು ಬೋಧನೆ ಮಾಡುವುದು ಶಿಕ್ಷಕನ ಕರ್ತವ್ಯವಾಗಿರುತ್ತೆ. ಹಾಗಾಗಿ ಈ ಒಂದು ಬೋಧನಾ ವಿಧಾನ ತುಂಬ ಮಹತ್ವವಾಗಿದೆ. ಇಲ್ಲಿ ಇತಿಹಾಸವನ್ನು ಸಮಾಜ ವಿಜ್ಞಾನಗಳ ರಾಣಿ ಅಥವಾ ಮಾತೆ ಎಂದು ಕರೆಯುತ್ತಾರೆ. ಇತಿಹಾಸ ವಿಷಯವನ್ನು ಸಮಾಜ ವಿಜ್ಞಾನದ ರಾಣಿ ಅಥವಾ ತಾಯಿ ಎಂದು ಕರೆಯುತ್ತಾರೆ. ಇದರಲ್ಲಿ ಮೊದಲು ನೆಲೆಗೊಂಡ ವಿಷಯಗಳು ಏನಪ್ಪ ಅಂದರೆ ತತ್ವಶಾಸ್ತ್ರ, ರಾಜನೀತಿ, ಲಲಿತಕಲೆ ಇತ್ಯಾದಿ. ಇವು ಮೊದಲಿದ್ದಂತಹ ಒಂದು ಇತಿಹಾಸದಲ್ಲಿ ಒಳಗೊಂಡಂತಹ ಪ್ರಮುಖ ವಿಷಯಗಳು.
ಅದರಲ್ಲಿ ಪ್ರಮುಖವಾಗಿ ನಾವು ಈಗ ತಿಳ್ಕೊಳ್ಬೇಕಾಗಿರೋದು ಸಮಾಜ ವಿಜ್ಞಾನ ಅಂದರೆ ಏನು? ಸಮಾಜ ಮತ್ತು ಮಾನವನ ಎಲ್ಲ ರೀತಿಯ ನೂತನ ಮಾಹಿತಿಗಳನ್ನು ಸಮಗ್ರೀಕರಿಸುವ ವಿಷಯವನ್ನೇ ಸಮಾಜ ವಿಜ್ಞಾನ ಅಂತ ಕರೀತಾರೆ. ಸಮಾಜದಲ್ಲಿ ಮನುಷ್ಯ ಇದ್ದಾನೆ, ಸಮಾಜವನ್ನು ಬಿಟ್ಟು ಮನುಷ್ಯ ಇಲ್ಲ, ಮನುಷ್ಯನನ್ನು ಬಿಟ್ಟು ಸಮಾಜ ಇಲ್ಲ. ಹಾಗಾಗಿ ಇವೆರಡರ ನಡುವೆ ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಸಮಾಜ ಮತ್ತು ಮಾನವನ ಎಲ್ಲ ರೀತಿಯ ನೂತನ ಅಂದರೆ ಹೊಸ ಹೊಸ ಮಾಹಿತಿಗಳನ್ನು ಸಂಗ್ರಹಿಸಿ ಆ ಒಂದು ವಿಷಯವನ್ನು ನಾವು ಸಮಾಜ ವಿಜ್ಞಾನದ ಮೂಲಕ ತಿಳ್ಕೋಬಹುದು. ಇಂತಹ ಒಂದು ವಿಜ್ಞಾನಕ್ಕೆ ನಾವು ಸಮಾಜ ವಿಜ್ಞಾನ ಅಂತ ಕರಿತೀವಿ. ಅದಕ್ಕೆ ಹೇಳ್ತಾರೆ ಸಮಗ್ರೀಕರಿಸುವ ವಿಷಯವನ್ನು ಎಲ್ಲ ಸಮಾಜ ಮತ್ತು ಮಾನವನ ನಡುವೆ ಸಮಗ್ರವಾಗಿ ನೋಡುವಂತಹ ಒಂದು ವಿಷಯ ಯಾವುದಪ್ಪ ಅಂದರೆ ಇದು ಸಮಾಜ ವಿಜ್ಞಾನ. ಇಲ್ಲಿ ಇತಿಹಾಸ, ಪೌರನೀತಿ, ಭೂಗೋಳ ಮತ್ತು ಅರ್ಥಶಾಸ್ತ್ರ ವಿಷಯಗಳನ್ನು ಒಳಗೊಂಡ ವಿಷಯವೇ ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನ ಇನ್ನೂ ಕೆಲವಿಷ್ಟು ವಿಷಯಗಳನ್ನು ಅದು ಒಳಗೊಂಡಿದೆ. ಅದರಲ್ಲಿ ಪೌರನೀತಿ, ಭೂಗೋಳ, ಇತಿಹಾಸ, ಅರ್ಥಶಾಸ್ತ್ರ ಈ ಎಲ್ಲ ವಿಷಯಗಳನ್ನು ಒಳಗೊಂಡಿರುವಂತಹ ಒಂದು ಪ್ರಮುಖವಾದಂಥ ವಿಷಯ ಸಮಾಜ ವಿಜ್ಞಾನ. ಇದು ಶಾಲೆಯಲ್ಲಿ ವಿಷಯಗಳನ್ನು ಬೋಧನೆ ಮಾಡಲಾಗುತ್ತದೆ. ಇಲ್ಲಿ ನಮ್ಮ ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಎಲ್ಲ ವಿಷಯಗಳನ್ನು ನಾವು ಬೋಧನೆ ಮಾಡಲೇಬೇಕು. ಇದು ಒಬ್ಬ ಸಮಾಜ ವಿಜ್ಞಾನ ಶಿಕ್ಷಕನ ಕರ್ತವ್ಯ ಕೂಡ ಹೌದು. ಇಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಮುಖವಾಗಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಇತಿಹಾಸಕಾರರು ಏನು ಮಾಡಿದಂದರೆ ತಮ್ಮದೇ ಆದಂಥ ಒಂದು ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಇಲ್ಲಿ ಮೊದಲನೇದಾಗಿ the New Encyclopedia of Social Science, ಇನ್ನೊಂದು ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾನವನ ವರ್ತನೆಯನ್ನು ತಿಳಿಸುವ ವಿಷಯ ವಸ್ತುವೇ ಸಮಾಜ ವಿಜ್ಞಾನ. ಇಲ್ಲಿ ಈ ಒಂದು ಹೇಳಿಕೆಗಳನ್ನು ಕೊಟ್ಟು ಇದನ್ನು ಯಾರು ಹೇಳಿದ್ದಾರೆ ಅನ್ನೋದನ್ನು ಕೂಡ ಕೇಳ್ತಾ ಹೋಗ್ತಾರೆ. ಹಾಗಾಗಿ ಹೇಳಿಕೆಗಳನ್ನು ಕೂಡ ನೀವು ತುಂಬ ತುಂಬ ಓದ್ಕೋಬೇಕಾಗುತ್ತೆ. ನಂತರ ಇನ್ನೊಂದು International Cyclopedia and Divide Skills. ಇಲ್ಲಿ International Encyclopedia and David Sills ಅವರು ಇವರು ಅವ್ರ ಪ್ರಕಾರ ಒಂದು ಏನಪ್ಪ ಅಂದರೆ ಯಾವ ವಿಷಯಗಳು ಸಾಮಾಜಿಕ ವರ್ತನೆ ಮತ್ತು ಸಂಘ ಸಂಸ್ಥೆಗಳ ಸಾಮಾಜಿಕ ಹಾಗೂ ವರ್ತನಾ ವಿಜ್ಞಾನಗಳ ಬಗ್ಗೆ ಮಾಹಿತಿ ನೀಡಬಲ್ಲ ವಿಷಯವೇ ಸಮಾಜ ವಿಜ್ಞಾನ ಅಂತ ಅವರು ಹೇಳಿದ್ದಾರೆ. ನಂತರ ಜೇಮ್ಸ್ ಹೈರ್ ಅವರ ಪ್ರಕಾರ ಸಮಾಜ ವಿಜ್ಞಾನ ಅಂದರೆ ಸಾಮಾಜಿಕ ಪ್ರಕ್ರಿಯೆಯನ್ನು ನಿರ್ಮಿಸುವ ದೈಹಿಕ ಮತ್ತು ಮಾನಸಿಕ ಕ್ರಿಯೆಗಳ ನಿರಂತರ ಹಾಗೂ ಅನನ್ಯ ಕಲಿಕಾ ಸಂಬಂಧಗಳನ್ನು ಅಭ್ಯಸಿಸುವುದೇ ಸಮಾಜ ವಿಜ್ಞಾನ. ಇದನ್ನು ಜೇಮ್ಸ್ ಹೈರ್ ಅವರು ಹೇಳಿರೋದು. ನಂತರ ಚಾರ್ಲ್ಸ್ ಬಿಯರ್ಡ್ ಅವರು ಹೇಳ್ತಾರೆ, ಕಲ್ಲು, ಕೋಲು, ನಕ್ಷತ್ರ ಮತ್ತು ಭೌತಿಕ ವಸ್ತುಗಳಿಂದ ಭಿನ್ನವಾಗಿರುವಂತಹ ಮಾನವಿಕ ವಿಷಯಗಳನ್ನು ಆಲೋಚಿಸುವಂಥ ಜ್ಞಾನದ ಶಾಖೆಯೇ ಸಮಾಜ ವಿಜ್ಞಾನ ಅಂತ ಅವ್ರು ಹೇಳಿದ್ದಾರೆ, ಚಾರ್ಲ್ಸ್ ಬಿಯರ್ಡ್ ಅವರು. ನಂತರ ಸಮಾಜ ವಿಜ್ಞಾನದ ಪ್ರಮುಖ ಲಕ್ಷಣಗಳು ಏನು? ಈ ವಿಷಯವು ಮಾನವರು ವಾಸಿಸುವ ಸಾಮಾಜಿಕ ಪರಿಸರದ ನಡುವಿನ ಸಂಬಂಧ ಹಾಗೂ ವಿಕಾಸದ ಬಗ್ಗೆ ತಿಳಿಸುವುದು. ಸಮಾಜ ವಿಜ್ಞಾನದ ಕೆಲಸ ಏನಂದರೆ, ಮನುಷ್ಯ ಎಲ್ಲಿ ವಾಸ ಮಾಡ್ತಿದ್ದಾನೆ, ಮನುಷ್ಯನಿಗೂ ಮತ್ತು ಸಮಾಜಕ್ಕೂ ಯಾವ ರೀತಿಯ ಒಂದು ಸಂಬಂಧ ಇದೆ, ಮತ್ತು ಮನುಷ್ಯನಿಗೂ ಪರಿಸರಕ್ಕೂ ಇರುವಂತಹ ಸಂಬಂಧ ಯಾವುದು, ಇದರ ಬಗ್ಗೆ ತಿಳಿಸುವಂತಹ ಒಂದು ವಿಷಯ ಏನಪ್ಪ ಅಂದರೆ ಅದು ಸಮಾಜ ವಿಜ್ಞಾನ. ಇದು ಕೂಡ ಒಂದು ಪ್ರಮುಖವಾದಂಥ ಲಕ್ಷಣ. ಈ ವಿಷಯವು ಸಮಾಜದಲ್ಲಿ ಬರುವ ಎಲ್ಲ ವಿಷಯಗಳನ್ನು ತಿಳಿಸುವ ಎಲ್ಲ ಕಾರ್ಯ ಮಾಡುವುದು. ಇದೇನಪ್ಪ ಅಂದರೆ ಸಮಾಜದಲ್ಲಿ ಹಿಂದೆ ನಡೆದಿದ್ದು, ಈಗ ನಡೀತಾ ಇರೋದು, ಮುಂದೆ ನಡೆಯೋದನ್ನು ಕೂಡ ಇದು ತಿಳಿಸ್ತಾ ಹೋಗುತ್ತೆ. ಹಿಂದೆ ಯಾವ ಕಾಲಘಟ್ಟದಲ್ಲಿ ಯಾವ ಯಾವ ಘಟನೆಗಳನ್ನು ನಡೆದಿದ್ದಾವೆ, ಅದಕ್ಕೆ ಸಂಬಂಧಿಸಿದಂಥ ಯಾವ ಯಾವ ಕುರುಹುಗಳು ನಮ್ಮಲ್ಲಿ ಸಿಕ್ಕಿವೆ, ಇದರ ಬಗ್ಗೆ ಅಧ್ಯಯನ ಮಾಡೋದು ಕೂಡ ಇದು ಏನಪ್ಪ ಅಂದರೆ ಸಮಾಜ ವಿಜ್ಞಾನದ ಒಂದು ಕೆಲಸ ಆಗಿರುತ್ತೆ, ಇತಿಹಾಸದ ಒಂದು ಪ್ರಮುಖವಾದಂಥ ಕೆಲಸ. ನಂತರ ಇದು ಸೈದ್ಧಾಂತಿಕ ನೆಲೆಗೆ ಹೆಚ್ಚಿನ ಒತ್ತು ನೀಡುವುದು, ಅದರ ಅನ್ವಯಿಕ ಭಾಗವೇ ಸಮಾಜ ವಿಜ್ಞಾನ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಹೇಳ್ತಾರೆ, ಇದು ಗತಕಾಲದ ಘಟನೆಗಳಿಗೆ ಸೀಮಿತವಾಗಿರದೆ ವರ್ತಮಾನ ಹಾಗೂ ಸಮಕಾಲೀನ ಸಮಸ್ಯೆಗಳು ಅಥವಾ ವಿಧಾನಗಳನ್ನು ತಿಳಿಸುವುದಕ್ಕೆ ಸಹಾಯಕ. ಇದು ಪ್ರಾಚೀನ ಕಾಲದಲ್ಲಿ, ಮಧ್ಯಕಾಲದಲ್ಲಿ ಮತ್ತು ಅದರ ಪೂರ್ವಕಾಲದಲ್ಲಿ ಇದ್ದಂತಹ ಎಲ್ಲ ಮಾಹಿತಿಗಳನ್ನು ಈ ಸಮಾಜ ವಿಜ್ಞಾನ ತಿಳಿಸ್ತಾ ಹೋಗುತ್ತೆ. ಸಮಾಜದ ವೈವಿಧ್ಯಮಯ ಮಾನವಿಕ ಸಂಬಂಧಗಳ ಕುರಿತು ಅಧ್ಯಯನ ಮತ್ತು ಪರಿಶೋಧನಾ ಕಾರ್ಯ ಮಾಡುವುದು. ಸಮಾಜದಲ್ಲಿ ಏನಪ್ಪ ಅಂದರೆ ಇಲ್ಲಿ ವೈವಿಧ್ಯಮಯವಾದಂಥ ಮನುಷ್ಯನಿಗೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳಿದ್ದಾವೆ, ಮನುಷ್ಯನಿಗೆ ಸಂಬಂಧಿಸಿದಂಥ ಪ್ರಮುಖವಾದಂತಹ ನೆಲೆಗಳಿದ್ದಾವೆ, ಅವುಗಳ ಒಂದು ಪರಿಶೋಧನೆ ಮಾಡ್ತಾರೆ, ಅವುಗಳ ಒಂದು ಸಂಶೋಧನೆಯನ್ನು ಮಾಡುವುದು ಇದು ಸಮಾಜ ವಿಜ್ಞಾನದ ಪ್ರಮುಖ ಒಂದು ಕಾರ್ಯ. ಸಮಾಜದಲ್ಲಿ ನಿತ್ಯ ನೂತನ ಸತ್ಯ ಸಂಗತಿಗಳನ್ನು ಕಂಡುಹಿಡಿಯುವ ಕಾರ್ಯ ಮಾಡುತ್ತೆ. ಸಮಾಜದಲ್ಲಿ ಯಾವುದು ನಿಜ, ಯಾವುದು ಸುಳ್ಳು, ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನೋದನ್ನು ಇದು ಸಮಾಜ ವಿಜ್ಞಾನ ಮಾಡುವಂತಹ ಒಂದು ಪ್ರಮುಖವಾದಂತಹ ಕಾರ್ಯ. ಮತ್ತು ಇದರ ಜೊತೆಗೆ ಅರ್ಥಶಾಸ್ತ್ರ ಹಾಗೂ ಮನಃಶಾಸ್ತ್ರ ಒಳಗೊಂಡಂತಹ ಕಾರ್ಯ ಮಾಡುವುದು. ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಕೆಲಸ ಕೂಡ ಮಾಡುತ್ತೆ. ಮನಃಶಾಸ್ತ್ರ ಅಂದರೆ ಮನುಷ್ಯನ ಮಾನಸಿಕ ಶಕ್ತಿಗೆ ಸಂಬಂಧಿಸಿದಂತಹ ಒಂದು ಕಾರ್ಯವನ್ನು ಮಾಡುವುದು ಸಮಾಜ ವಿಜ್ಞಾನ. ನಂತರ ಸಮಾಜ ವಿಜ್ಞಾನವು ಶಿಶು ಕೇಂದ್ರಿತ ವಿಷಯವಾಗಿದೆ. ಸಮಾಜ ವಿಜ್ಞಾನವು ಪ್ರತಿಯೊಬ್ಬ ವಿದ್ಯಾರ್ಥಿಯು ತಿಳಿದುಕೊಳ್ಳುವಂತಹ ಪ್ರಮುಖವಾದಂಥ ವಿಷಯವಾಗಿದೆ.
ಇದು ಸಮಾಜದ ಉಗಮ, ಸಂಘಟನೆ ಹಾಗೂ ಬೆಳವಣಿಗೆ ಬಗ್ಗೆ ತಿಳಿಸುವುದು. ಸಮಾಜ ವಿಜ್ಞಾನ ಅಂದರೆ ಸಮಾಜ ಅನ್ನೋದು ಹೇಗೆ ಹುಟ್ಕೊಳ್ತು, ಸಮಾಜದಲ್ಲಿ ಯಾವ ರೀತಿಯ ಸಂಘಟನೆಗಳಿದ್ದಾವೆ, ಇದರ ಬೆಳವಣಿಗೆ ಹೇಗಾಯಿತು ಅನ್ನೋದನ್ನು ಇದು ಪ್ರಮುಖವಾಗಿ ತಿಳಿಸ್ತಾ ಹೋಗುತ್ತೆ. ಮತ್ತು ಇದರ ಜೊತೆಗೆ ಜನತೆ ಒಳಗೊಂಡ ರೀತಿ, ನೀತಿ, ಆಚಾರ, ವಿಚಾರ ಮುಂತಾದ ವಿಷಯಗಳನ್ನು ತಿಳಿಸುವುದು ಸಮಾಜ ವಿಜ್ಞಾನದ ಪ್ರಮುಖ ಒಂದು ಕಾರ್ಯ. ಹಾಗಾದರೆ ಸಮಾಜ ವಿಜ್ಞಾನದಲ್ಲಿ ಬರುವಂಥ ಪ್ರಮುಖ ಶಾಖೆಗಳು ಯಾವುವು? ಸಮಾಜ ವಿಜ್ಞಾನದಲ್ಲಿ ಯಾವ್ಯಾವ ವಿಷಯಗಳು ಬರ್ತವಪ್ಪ ಅಂದರೆ ಇತಿಹಾಸ ಬರುತ್ತೆ, ಪೌರನೀತಿ ಬರುತ್ತೆ, ಭೂಗೋಳ ಬರುತ್ತೆ, ಅರ್ಥಶಾಸ್ತ್ರ ಬರುತ್ತೆ, ವ್ಯವಹಾರ ಅಧ್ಯಯನ, ಸಮಾಜಶಾಸ್ತ್ರ. ಇದು ಪ್ರಸ್ತುತ ಪ್ರೌಢಶಾಲಾ ಹಂತಕ್ಕಿರುವಂಥ ಶಾಖೆಗಳು ಆಗಿದ್ದಾವೆ. ಇದರಲ್ಲಿ ಕೆಲವೊಂದಿಷ್ಟು ಇನ್ನೂ ಹಲವಾರು ಶಾಖೆಗಳು ಕೂಡ ಬರ್ತವೆ. ಅವುಗಳಲ್ಲಿ ಶಿಕ್ಷಣ ಇರ್ಬೋದು, ವೇದಾಂತ ಇರ್ಬೋದು, ಮಾನವ ವಿಜ್ಞಾನ. ಇವು ಏನಪ್ಪ ಅಂದರೆ ಇವು ಇನ್ನೊಂದು ಇಷ್ಟು ಇರುವಂತಹ ಕೆಲವೊಂದಿಷ್ಟು ಪ್ರಮುಖವಾದಂತಹ ಶಾಖೆಗಳು. ನಂತರ ಇದರ ಒಂದು ವಿಷಯ ವ್ಯಾಪ್ತಿ ಎಂದರೇನಪ್ಪ ಅಂದರೆ ಒಂದು ವಿಷಯದ ಆಳ, ಅರಿವು, ವಿಸ್ತಾರ ಮತ್ತು ಆ ವಿಷಯದ ಬೇರೆ ಬೇರೆ ಅಂಶಗಳನ್ನು ತಿಳಿಸುವುದು ಇದರ ಒಂದು ವಿಷಯ ವ್ಯಾಪ್ತಿಯಾಗಿರುತ್ತೆ. ಸಮಾಜ ವಿಜ್ಞಾನ ವಿಷಯದ ವ್ಯಾಪ್ತಿ ಎಷ್ಟಿದೆ ಅಂದರೆ ಸಮಾಜ ವಿಜ್ಞಾನ ಯಾವ ರೀತಿಯಾಗಿ ಇದು ಇದೆ, ಎಲ್ಲಿಂದ ಎಲ್ಲಿ ತನಕ ಇದೆ ಅಂದರೆ ಮಾನವ ಮತ್ತು ಸಮಾಜದ ಸಂಘ ಸಂಸ್ಥೆಗಳ ನಡುವಿನ ಸಂಬಂಧವನ್ನು ಕಲ್ಪಿಸುವುದು ಸಮಾಜ ವಿಜ್ಞಾನದ ಪ್ರಮುಖವಾದಂಥ ಕಾರ್ಯ. ಇದೇನು ಮಾಡುತ್ತೆ ಅಂದರೆ ಸ್ಥಳೀಯ ಅಂದರೆ ನಮ್ಮ ಒಂದು ಸ್ಥಳೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಲಿತ ವಿಷಯಗಳನ್ನು ಕುರಿತು ಅಧ್ಯಯನ ಮಾಡುವಂಥ ಒಂದು ವಿಷಯವಾಗಿದೆ ಸಮಾಜ ವಿಜ್ಞಾನ. ಅದರ ಜೊತೆಗೆ ಸಮಾಜದ ಮೂಲಭೂತ ಸಮಸ್ಯೆಗಳ ಕುರಿತು ಅಧ್ಯಯನ ಮಾಡುವುದು. ಸಮಾಜದಲ್ಲಿ ನಡೆಯುತ್ತಿರುವಂತಹ ಈ ಮೂಲಭೂತ ಸಮಸ್ಯೆಗಳಂತ ಬರ್ತವೆ. ಉದಾಹರಣೆಯಾಗಿ ಬಡತನ, ಹಸಿವು, ನಿರುದ್ಯೋಗ, ಮತ್ತು ಶಿಕ್ಷಣ, ರೋಗ ರುಜಿನಗಳು ಇತ್ಯಾದಿ ಒಂದು ಸಮಸ್ಯೆಗಳನ್ನು ಮೂಲಭೂತವಾಗಿ ಮನುಷ್ಯನಿಗೆ ಇರುವಂತಹ ಮೂಲಭೂತ ಸಮಸ್ಯೆಗಳಿರದಂತಹ ಬಡತನ, ಹಸಿವು, ನಿರುದ್ಯೋಗ, ಶಿಕ್ಷಣ, ರೋಗ ರುಜಿನಗಳು ಈ ಥರ ವಿಷಯಗಳನ್ನು ಇದು ಅಧ್ಯಯನ ಮಾಡುತ್ತೆ. ಸಮಾಜದ ವಿಷಯಗಳನ್ನು ಸಮಗ್ರೀಕರಿಸುವುದು, ವಿಷಯವನ್ನು ತಾರ್ಕಿಕವಾಗಿ ಮತ್ತು ಹಂತ ಹಂತವಾಗಿ ತಿಳಿಸುವ ಮೂಲಕ ವಿದ್ಯಾರ್ಥಿಗಳನ್ನು ಪ್ರಸ್ತುತ ಸಮಾಜಕ್ಕೆ ಹೊಂದಿಕೊಳ್ಳುವಂತೆ ಮಾಡೋದು. ಇಲ್ಲಿ ವಿದ್ಯಾರ್ಥಿಗಳು ಈ ಒಂದು ವಿಷಯವನ್ನು ಓದಬೇಕಪ್ಪ ಅಂದರೆ ಇದರ ಬಗ್ಗೆ ತಾರ್ಕಿಕವಾಗಿ ಯೋಚನೆ ಮಾಡುವಂತಹ ಒಂದು ವಿಷಯವಾಗಿ ಇದು ಪರಿಣಮಿಸುತ್ತೆ. ಮತ್ತು ಇದನ್ನು ಒಂದೇ ಸಲಕ್ಕೆ ತಿಳ್ಕೊಳಕ್ಕಾಗೋದಿಲ್ಲ, ಇದನ್ನು ಹಂತ ಹಂತವಾಗಿ ವಿದ್ಯಾರ್ಥಿಗಳಿಗೆ ಇದು ತಿಳಿಪಡಿಸ್ತಾ ಹೋಗಬೇಕಾಗುತ್ತೆ. ಪ್ರಸ್ತುತ ಸಮಾಜಕ್ಕೂ ಕೂಡ, ಅಂದಿನ ಸಮಾಜಕ್ಕೂ ಮತ್ತು ಇಂದಿನ ಸಮಾಜಕ್ಕೂ ಯಾವ ರೀತಿಯ ವ್ಯತ್ಯಾಸಗಳಿದೆ ಅನ್ನೋ ಕೂಡ ಎಲ್ಲ ತಿಳಿಸ್ತಾ ಹೋಗಬೇಕಾಗುತ್ತೆ. ನಂತರ ಪ್ರಜಾಪ್ರಭುತ್ವ ಆಡಳಿತಕ್ಕೆ ಮಾರ್ಗದರ್ಶನ ಮಾಡುವುದು ಅಂದರೆ ಪ್ರಜೆಗಳನ್ನು ಯಾವ ರೀತಿಯ ಒಂದು ಆಡಳಿತ ಮಾಡಬೇಕು, ಯಾವ ರೀತಿಯಾದಂಥ ಆಡಳಿತ ಮಾಡಿದರೆ ಪ್ರಜೆಗಳಿಗೆ ಅನುಕೂಲವಾಗುತ್ತೆ, ಈ ಆಡಳಿತದ ಬಗ್ಗೆ ಕೂಡ ಇದರಲ್ಲಿ ಬರುವಂಥ ರಾಜ್ಯಶಾಸ್ತ್ರದಲ್ಲಿ ತಿಳಿಸ್ತಾ ಹೋಗ್ತಾರೆ.
ನಂತರ ಪ್ರಾಮುಖ್ಯತೆ. ಹಾಗಾದರೆ ಸಮಾಜ ವಿಜ್ಞಾನದ ಪ್ರಾಮುಖ್ಯತೆ ಏನು? ಇದು ಅನೇಕ ವಿಷಯಗಳನ್ನು ಒಳಗೊಂಡ ಜ್ಞಾನ ಭಂಡಾರವಾಗಿದೆ. ಸಮಾಜ ವಿಜ್ಞಾನದಲ್ಲಿ ಸಾಕಷ್ಟು ವಿಷಯಗಳು ಒಳಗೊಂಡಿದೆ. ಹಾಗಾಗಿ ಇದು ಕೂಡ ಒಂದು ಜ್ಞಾನ ಭಂಡಾರವಾಗಿದೆ. ಉದಾಹರಣೆಯಾಗಿ ಇತಿಹಾಸ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಪೌರನೀತಿ ಇತ್ಯಾದಿ ಅನೇಕ ವಿಷಯಗಳು ಒಳಗೊಂಡಿದೆ. ಮಾನವ ಮತ್ತು ಸಮಾಜದ ಪರಿಸರ ನಡುವಿನ ಸಂಬಂಧ ತಿಳಿಯಲು ಸಹಾಯಕ. ಅಂದರೆ ಮೊದಲಿಗೆ ಮಾನವ ಕಾಡಿನಲ್ಲಿದ್ದ, ಅಲ್ಲಿಂದ ನಾಡಿಗೆ ಯಾವ ರೀತಿ ಬಂದ, ವಲಸೆ ಬಂದ, ಹೇಗೆ ಬಂದ, ಕಾಡಿನಿಂದ ಮನುಷ್ಯ ಯಾವ ರೀತಿ ಸಮಾಜ ಕಟ್ಕೊಂಡ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇಂದಿನ ಒಂದು ಪ್ರಾಚೀನ ಕಾಲದ ಇತಿಹಾಸ ಮತ್ತು ಮಧ್ಯಕಾಲೀನ ಇತಿಹಾಸ, ಈಗಿನ ಆಧುನಿಕ ಕಾಲದ ಇತಿಹಾಸ, ಈ ಎಲ್ಲ ವಿಷಯಗಳು ಕೂಡ ಈ ಒಂದು ಸಮಾಜ ವಿಜ್ಞಾನದ ಮೂಲಕ ತಿಳಿಯಬಹುದು. ನಂತರ ಮಾನವನ ಉಗಮ, ಅಂದರೆ ಮನುಷ್ಯ ಹೇಗೆ ಹುಟ್ಕೊಂಡ ಮತ್ತು ಸಾಮಾಜಿಕ ಸಂಘಟನೆಗಳು ಯಾವುವು, ಅದರ ಬಗ್ಗೆ ಎಲ್ಲ ಕೂಡ ಮಾಹಿತಿಯನ್ನು ತಿಳಿಸ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ಪ್ರಾಚೀನ ಹಾಗೂ ಸಮಕಾಲೀನ ಸಮಾಜದ ಸನ್ನಿವೇಶಗಳನ್ನು ಇದು ತಿಳಿಸುತ್ತದೆ. ವಿದ್ಯಾರ್ಥಿಗಳಿಗೆ ಪ್ರಾಚೀನ ಕಾಲದಲ್ಲಿ ಹಿಂದೆ ನಡೆದಂತಹ ರಾಜಮನೆತನಗಳಿರ್ಬೋದು, ಸಾಮ್ರಾಜ್ಯಗಳಿರ್ಬೋದು, ಅವುಗಳ ಒಂದು ಸನ್ನಿವೇಶಗಳನ್ನು ತಿಳಿಸುವಂತಹ ಒಂದು ಕಾರ್ಯ ಮಾಡೋದು ಇದು ಸಮಾಜ ವಿಜ್ಞಾನದ ಒಂದು ಪ್ರಮುಖ ಕಾರ್ಯವಾಗಿರ್ತದೆ. ನಂತರ ಸಮಾಜ ವಿಜ್ಞಾನದಲ್ಲಿ ಬರುವಂಥ ಪ್ರಮುಖ ವಿಷಯ ಏನಪ್ಪ ಅಂದರೆ ಇತಿಹಾಸ. ಹಾಗಾದರೆ ಇತಿಹಾಸದ ಪರಿಚಯ ನೋಡೋದಾದರೆ, ಇತಿಹಾಸ ವಿಷಯವನ್ನು ಮಾನವಿಕ ವಿಷಯಗಳ ತಾಯಿ ಅಥವಾ ರಾಣಿ ಅಂತ ಕರೀತಾರೆ. ಇತಿಹಾಸವನ್ನು ಮಾನವಿಕ ವಿಷಯಗಳ ತಾಯಿ ಅಥವಾ ರಾಣಿ ಎಂದು ಕರೀತಾರೆ. ಇತಿಹಾಸವು ಮಾನವನ ಜೀವನದ ಅವಿಭಾಜ್ಯ ಅಂಗವೆಂದು ಹೇಳಬಹುದು. ಇತಿಹಾಸ ಅನ್ನೋದು ಮಾನವನ ಅಂದರೆ ಮನುಷ್ಯನ ಜೀವನದಲ್ಲಿ ಇರುವಂಥ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ತೀವಿ. ಈ ವಿಷಯದ ಮಹತ್ವವನ್ನು ಭಾರತದ ಸಂವಿಧಾನ ಶಿಲ್ಪಿ ಹಾಗೂ ದಲಿತರ ಬದುಕಿಗೆ ಬೆಳಕಾದಂತಹ ಡಾಕ್ಟರ್ BR Ambedkar ಅವರು ಒಂದು ಮಾತನ್ನು ಹೇಳಿದ್ದಾರೆ. ಇತಿಹಾಸ ತಿಳಿಯದವನು ಇತಿಹಾಸ ನಿರ್ಮಿಸಲಾರ. ಇದನ್ನು ಹೇಳಿದವರು ಯಾರಪ್ಪ ಅಂದರೆ ಡಾಕ್ಟರ್ BR Ambedkar ಅವರು. ನಾಳೆ ಇದೇ ಕ್ವಶನ್ ಕೇಳಿದ್ರು ಕೇಳ್ಬೋದು. ಈ ಒಂದು ಹೇಳಿಕೆಯನ್ನು.